ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ. ನಾನು Prakash MH, Jnanasudha coaching class Mudagi. ಇಲ್ಲಿ ಗಣಿತ ವಿಷಯವನ್ನು ಬೋಧನೆ ಮಾಡ್ತಾ ಇದ್ದೀನಿ. ಕಳೆದ ಒಂದು ವಿಡಿಯೋದಲ್ಲಿ ನಾವು ಸಮಾಂತರ ಶ್ರೇಣಿಯ ಬಗ್ಗೆ ಕೆಲವೊಂದು ಬೇಸಿಕ್ ಕಾನ್ಸೆಪ್ಟನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ. ಸೊ ಈ ವಿಡಿಯೋದಲ್ಲಿ ಏನು ನೋಡೋಣ ಅಂದರೆ, ಆ ಬೇಸಿಕ್ ಕಾನ್ಸೆಪ್ಟ್ ಏನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ, ಸೊ ಆ ಬೇಸಿಕ್ ಕಾನ್ಸೆಪ್ಟ್ ಮೇಲೆ ಯಾವ ರೀತಿ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಕ್ವಶನ್ಸನ್ನು ಕೇಳ್ತಾರೆ, ಸೊ ಅಂಥ ಕ್ವಶನ್ಸನ್ನು ಇವತ್ತು ನಾವು ಸಾಲ್ವ್ ಮಾಡೋಣ. ಸೊ ನೋಡ್ರಿ, ಕ್ವಶನ್ಸ್ ಯಾವ ರೀತಿಯಾಗಿ ಕೇಳ್ತಾರೆ ನಾವು ನೋಡಿ ವಿದ್ಯಾರ್ಥಿಗಳೇ. ನಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಕ್ವಶನ್ಸ್ ಅನ್ನ ಕೇಳಬಹುದು ನೋಡಿ. ಕ್ವಶನ್ಸ್ ಏನ್ ಕೇಳಿದಾರೆ ಅಂದ್ರೆ, ಕೆಳಗಿನ ಉದಾಹರಣೆಗಳಲ್ಲಿ ಯಾವ ಸರಣಿಗಳು ಸಮಾಂತರ ಶ್ರೇಣಿಗಳಾಗಿವೆ? ನೆಕ್ಸ್ಟ್ ಏನ್ ಕೇಳಿದಾರೆ, ಆಗಿದ್ದರೆ ಅವುಗಳ ಮುಂದಿನ ಎರಡು ಪದಗಳನ್ನು ಕಂಡುಹಿಡಿಯಿರಿ. ಸೊ ಏನ್ ಮಾಡಿರ್ತಾರಂದ್ರೆ, ವಾರ್ಷಿಕ ಪರೀಕ್ಷೆಯಲ್ಲಿ ಕೆಲವೊಂದು ಸರಣಿಗಳನ್ನ ಕೊಟ್ಟಿರ್ತಾರೆ. ಆ ಸರಣಿಗಳನ್ನ ನೀವು ಮೊದಲು ಏನ್ ಮಾಡ್ಬೇಕಂದ್ರೆ, ಸಮಾಂತರ ಶ್ರೇಣಿಗಳು ಅವು ಆಗ್ಯಾವೋ ಇಲ್ಲೋ ಅವನ ಮೊದಲ ಕಂಡುಹಿಡಿಯಬೇಕು. ಒಂದು ವೇಳೆ ಅವು ಸಮಾಂತರ ಶ್ರೇಣಿಗಳು ಆಗಿದ್ದರೆ ಅವುಗಳ ಮುಂದಿನ ಎರಡು ಪದಗಳನ್ನ ಕಂಡುಹಿಡಿಯಿರಿ ಅಂತೇಳಿ ಕ್ವಶನ್ ಇರ್ತದೆ ನೋಡ್ರಿ. ಸೊ ಅದರೊಳಗ ಮೊದಲನೇ ಕ್ವಶನ್ಸ್ ಏನೈತೆ ನೋಡ್ರಿ. ಮೊದಲನೇ ಸರಣಿ ಅಥವಾ ಮೊದಲನೇ ಕ್ವಶನ್ 4, 10, 16, 22 ಈ ಒಂದು ಸಮಾಂತರ ಶ್ರೇಣಿಯನ್ನ ನಮಗ ಕೊಟ್ಟಿರ್ತಾರೆ. ಸೊ ಮೊದಲು ನಾವೇನ್ ಮಾಡಬೇಕು, ಈ ಕೊಟ್ಟಂತಹ ಒಂದು ಏನು ಸಮಾಂತರ ಶ್ರೇಣಿ ಐತಿ, ಸೊ ಇದು ಸಮಾಂತರ ಶ್ರೇಣಿ ಆಗಿದೆ ಅಥವಾ ಇಲ್ಲೋ ಅನ್ನೋದ ಮೊದಲ ಕಂಡುಹಿಡಿಬೇಕು. ಸೊ ಅದನ್ನ ಕಂಡುಹಿಡಿಬೇಕಂದ್ರೆ ನಮಗೆ ಏನ್ ಬೇಕು ನೋಡ್ರಿ. ಸೊ ನಿನ್ನೆ ಕ್ಲಾಸ್ನಾಗ ಹೇಳಿದ್ ನಿಮ್ಗೆ ಏನ್ ಹೇಳಿನಿ ನೋಡ್ರಿ. ಮೊದಲನೇ ಪದ ಎ ಆಗಿದ್ರ, ಸೊ ಎರಡನೇ ಪದ ಏನಾಗಿರ್ತೈತಿ, ಎ ಪ್ಲಸ್ ಡಿ, ಕರೆಕ್ಟ್ ರೀ? ಸರ್ ಮೂರನೇ ಪದ ಏನಾಗಿರ್ತೈತ್ರಿ, ಎ ಪ್ಲಸ್ 2d. ಆಮೇಲೆ ನಾಲ್ಕನೇ ಪದ ಎ ಪ್ಲಸ್ 3d. So ಹಿಂಗೆ ನಮಗೆ ಎನ್ ಪದ ಬೇಕಾಗಿದ್ರೆ ಏನ್ ಮಾಡ್ತೀವಿ ನಾವು, A plus n minus 1 into d, correct? So ಇದು ನಾವು ನಿನ್ನೆ ಅಭ್ಯಾಸ ಮಾಡಿದ್ದು, ಇದು ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ, ಹೌದ್ರಿ? ಸೊ ಈ ಸಾಮಾನ್ಯ ರೂಪವನ್ನ ಉಪಯೋಗ ಮಾಡ್ಕೊಂಡು ನಾವೇನ್ ಮಾಡ್ಬೋದು, ಈ ಸರಣಿ ಕೊಟ್ಟಂತ ಸರಣಿ ಸಮಾಂತರ ಶ್ರೇಣಿ ಆಗಿದೆ ಅಥವಾ ಇಲ್ಲ ಅನ್ನೋದನ್ನ ಕಂಡುಹಿಡಿಬೋದು. ಸೊ ಅದಕ್ಕೆ ಏನ್ ಹೇಳಿದ್ರಿ ನಿನ್ನೆ ಒಂದು ಪಾಯಿಂಟ್ ಹೇಳಿದ್ರಿ. ಅದರ ಜೊತೆಗೆ ಈಗ ನೋಡ್ರಿ, ನಮಗ ಮುಂದಿನ ಪದ ಬೇಕಾಗಿದ್ರೆ ನಾವೇನ್ ಮಾಡ್ತೀವಿ? ಸೊ ಈ ಎ ಅನ್ನೋದು ಮೊದಲ ಪದ ಆದ್ರೆ, ಸೊ ಈ ಮೊದಲ ಪದಕ್ಕ ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸವನ್ನ ಕೂಡಿದಾಗ ಮುಂದಿನ ಪದ ಬರ್ತೈತಿ, ಕರೆಕ್ಟ್ ರೀ? ಮುಂದಿನ ಪದ ಬರ್ತೈತಿ, ಕರೆಕ್ಟ್ ರೀ? ಈಗ ನೋಡ್ರಿ, ಎ ಪ್ಲಸ್ ಡಿ, ಅದೇ ಈ ಎರಡನೇ ಪದಕ್ಕ ಸಾಮಾನ್ಯ ವ್ಯತ್ಯಾಸ ಡಿ ಅನ್ನ ಕೂಡಿದಾಗ ನಮ್ಗೆ ಮೂರನೇ ಪದ ಬರುತ್ತೆ, ಕರೆಕ್ಟ್? ಈಗ ಈ ಕೊಟ್ಟಂತಹ ಏನ್ ಸರಣಿ ಐತಿ, ಈ ಸರಣಿಯಲ್ಲಿ ನಾವೇನ್ ಫಸ್ಟ್ ಕ್ಯಾಲ್ಕುಲೇಟ್ ಮಾಡ್ಬೇಕ್ರಿ? ಫಸ್ಟ್ ಡಿ ಅನ್ನ ಕಂಡುಹಿಡಿಬೇಕು. ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ನಾ ಏನ್ ಹೇಳಿದ್ದೀನಿ, ನೀವು ಒಂದು ನಿಮ್ಗೆ ಪಾಯಿಂಟ್ ಹೇಳಿದ್ದೀನಿ. ಏನಂದ್ರೆ ಮೊದಲನೇ ಪದದಿಂದ ಎರಡನೇ ಪದಕ್ಕೂ, ಎರಡನೇ ಪದದಿಂದ ಮೂರನೇ ಪದಕ್ಕೂ, ಆಮೇಲೆ ಮೂರನೇ ಪದದಿಂದ ನಾಲ್ಕನೇ ಪದಕ್ಕೂ, ಅಥವಾ ಈ ಸರಣಿ ಕೊನೆಗೊಳ್ಳುವವರೆಗೂ ನಾವು ಏನು ಡಿ ಸಾಮಾನ್ಯ ವ್ಯತ್ಯಾಸವನ್ನ ಕೂಡಿಸ್ಕೊತ ಹೋಗ್ತೀವಿ, ಅದು ಸೇಮ್ ಇರಬೇಕು, ಅಂದ್ರೆ ಸಮಾನ ಇರಬೇಕು, ಅದು ಚೇಂಜಸ್ ಆಗಬಾರ್ದು. ಈಗ ನೋಡ್ರಿ, ಈ ಕೊಟ್ಟಂತ ಸರಣಿ ಇಲ್ಲಿ ಮೊದಲು ನಮ್ಗೆ ಏನ್ ಮಾಡ್ಬೇಕು ರೀ? ಎ ಬರ್ಕೋರಿ, A1, correct ರೀ? ಆಮೇಲೆ ಡಿ ಅನ್ನ ಕಂಡುಹಿಡಿಬೇಕು. ಸೊ ನೀವೇ ನಿಮ್ಗೆ ಒಂದು ಇದನ್ನ ಹೇಳಿ, ಏನ್ರಿ, ಡಿ ಅನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅಂತ. ನೋಡ್ರಿ, ಡಿ ಅನ್ನ ಎರಡನೇ ಪದ ಮೈನಸ್ ಒಂದನೇ ಪದ. ಸೊ A2 ಅಂದ್ರೆ ಏನ್ರಿ ಇಲ್ಲಿ? ಈ A2 ಅಂದ್ರೆ ಎರಡನೇ ಪದ, A1 ಅಂದ್ರೆ ಒಂದನೇ ಪದ, ಕರೆಕ್ಟ್ ರೀ? ಸೊ ನಮಗ ಸಾಮಾನ್ಯ ವ್ಯತ್ಯಾಸ ಡಿ ಬೇಕಾಗಿದ್ರೆ ಎರಡನೇ ಪದ ಮತ್ತು ಒಂದನೇ ಪದಗಳ ನಡುವಿನ ವ್ಯತ್ಯಾಸ ಏನಾಗಿರ್ತದೆ ನಮ್ಗೆ? ಯಾವಾಗಲೂ ಡಿ ಆಗಿರ್ತದೆ, ಕರೆಕ್ಟ್? ಈಗ ನೋಡ್ರಿ, ಎರಡನೇ ಪದ ಕೊಟ್ಟಂತ ಸರಣಿ ಒಳಗೆ ಎರಡನೇ ಪದ ಏನೈತ್ರಿ? 10 ಮೈನಸ್ ಒಂದನೇ ಪದ ಏನೈತ್ರಿ? 4. ಈಗ 10 ಮೈನಸ್ 4 ಎಷ್ಟಾಗತ್ರಿ? 6, ಕರೆಕ್ಟ್ ರೀ? ನೆಕ್ಸ್ಟ್ ಈಗ ಡಿ ನಮಗ ಎಷ್ಟು ಬಂದತ್ರಿ? 6 ಬಂದೈತಿ, ಕರೆಕ್ಟ್ ರೀ? ಸೊ ಇನ್ನೊಂದು ಏನ್ ಹೇಳಿದ್ರೆ ನಾನು ನಿಮ್ಗೆ, ಸೊ ಈ ಸರಣಿಯುದ್ದಕ್ಕೂ ಈ ನಾವು ಡಿ ಸಾಮಾನ್ಯ ವ್ಯತ್ಯಾಸವನ್ನ ಏನ ಕುಡಿಸ್ಕೊತ ಹೋಗ್ತೀವಿ, ಆ ಕುಡಿಸ್ಕೊತ ಹೋದಂತ ಸಾಮಾನ್ಯ ವ್ಯತ್ಯಾಸ ಆ ಸರಣಿಯುದ್ದಕ್ಕೂ ಒಂದೇ ಆಗಿರ್ಬೇಕು, ಕರೆಕ್ಟ್ ರೀ? ಸೊ ಈಗ ನಾವು ಒಂದು ಸಲ ಡಿ ಕಂಡುಹಿಡಿದ್ವಿ. ನಾನು ನಿಮ್ಗೆ ಇನ್ನೊಂದು ಪಾಯಿಂಟ್ ಹೇಳಿ, ಏನ್ರಿ, ಡಿ ಒಂದೇ ಆಗಿರ್ಬೇಕಂತ ಹೇಳಿದ್ರಿ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ ಈಗ? ಸೊ A3 minus A2 ಮಾಡ್ತೀವಿ. ಈಗ ನೋಡ್ರಿ, A3 minus A2 ಮಾಡಿದಾಗಲೂ, ಆಮೇಲೆ A2 minus A1 ಮಾಡು, ಅಥವಾ ನೀವು A5 minus A4 ಮಾಡ್ರಿ. ಸೊ ಯಾವಾಗ ಮಾಡ್ರು ನಮಗೆ ಡಿ ಅನ್ನೋದು ಸೇಮ ಬರುತ್ತೆ. ಅಂಡರ್ಸ್ಟ್ಯಾಂಡ್ ಆಯ್ತ್ರಿ? ಇಲ್ಲಿ ನೋಡ್ರಿ, A1 A2 A3. A3 ಎಷ್ಟೈತಿ? 16 ಮೈನಸ್ A2 ಎಷ್ಟೈತಿ? 10. 16 ಮೈನಸ್ 10 ಎಷ್ಟು ಬರ್ತದ್ರಿ? 6. ಅಂದ್ರೆ ಇದರಿಂದ ನಮ್ಗೆ ಏನ್ ಗೊತ್ತಾಗತ್ತಂದ್ರೆ, ಸೊ ಈ ನಾವು ಏನು ಡಿ ಸಾಮಾನ್ಯ ವ್ಯತ್ಯಾಸ ಡಿ ಏನ್ ಕಂಡು ಹಿಡಿದ್ವಿ, ಸೊ ಇದು ಈ ಸರಣಿಯುದ್ದಕ್ಕೂ ಒಂದೇ ಆಗೈತಿ, ಕರೆಕ್ಟ್ ರೀ? ಸೊ ಅದರಿಂದ ಈ ಸರಣಿಯುದ್ದಕ್ಕೂ ನಾವೇನು ಡಿ ಅನ್ನ ಆಡ್ ಮಾಡ್ಕೋತ ಹೋಗಿದ್ದೀವಿ, ಸೊ ಇದು ಸೇಮ್ ಇದ್ರೆ ನಾವು ಕೊಟ್ಟಂತ ಈ ಏನ್ ಕೊಟ್ಟಂತ ಸರಣಿ ಏನೈತಿ, ಇದು ಸಮಾಂತರ ಶ್ರೇಣಿ ಆಗೈತಿ ಅಂತ ಹೇಳಿ ಹೇಳ್ಬೋದು, ಕರೆಕ್ಟ್ ರೀ? ಸೊ ಆದ್ಮೇಲೆ ನೆಕ್ಸ್ಟ್ ಏನಿದೆ? ಆಗಿದ್ದರೆ ಅವುಗಳ ಮುಂದಿನ ಎರಡು ಪದಗಳನ್ನು ಕಂಡುಹಿಡಿಯಿರಿ. ಮುಂದಿನ ಎರಡು ಪದಗಳನ್ನ ಕಂಡುಹಿಡಿಬೇಕ್ರಿ ನಾವು, ಕರೆಕ್ಟ್ ರೀ? ಸೊ ನೋಡ್ರಿ, ಇಲ್ಲಿ ಮಾಡುತ್ತೆ ನೋಡ್ರಿ, ಮುಂದಿನ ಎರಡು ಪದಗಳು.
ನೋಡಿ, ಸೊ ನಮ್ಗೆ ಈಗ ಏನ್ರಿ? A1, A2, A3, A4, correct ರೀ? ಸೊ ಮುಂದಿನ ಪದ ನಮ್ಗೆ ಏನ್ ಬೇಕ್ರಿ? A5, A6, correct ರೀ? ಸೊ ಅಲ್ಲಿ ನಿಮ್ಗೆ ಏನ್ ಹೇಳಿದ್ರಿ? ಸೊ ನಮ್ಗೆ ಮುಂದಿನ ಪದ ಬೇಕಾಗಿತ್ತಂದ್ರ, ಸೊ ಹಿಂದಿನ ಪದಕ್ಕ ನಮ್ಮ ಸಾಮಾನ್ಯ ವ್ಯತ್ಯಾಸ, ಫಿಕ್ಸ್ಡ್ ಅಮೌಂಟ್ ಅಥವಾ ಫಿಕ್ಸ್ ನಂಬರ್ ಅಂತ ಏನ್ ಕರಿತೀವಿ, ಸೊ ಅದನ್ನ ಆಡ್ ಮಾಡ್ಬೇಕು ಅಥವಾ ಕೂಡಿಸ್ಬೇಕು. ಕೂಡಿಸಿದಾಗ ನಮಗೆ ಮುಂದಿನ ಪದ ಸಿಗ್ತದೆ. ಈಗ ನೋಡ್ರಿ, ಸೊ ನಮಗ ಬೇಕಾಗಿರೋದು A5, correct ರೀ? ಸೊ ಅದಕ್ಕೆ ನಾ ಏನ್ ಮಾಡ್ತೀನಿ, A4ಗೆ ಪ್ಲಸ್ ಡಿ ಅನ್ನ ಕೂಡಿಸ್ಬೇಕು. ಇಲ್ಲಿ ನೋಡ್ರಿ, A5 ಅಂದ್ರೆ ಅನ್ಸ್ಬೇಡ್ರಿ. A5 ಅಂದ್ರೆ ಏನ್ರಿ? ಐದನೇ ಪದ. ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ, ಐದನೇ ಪದ, ಕರೆಕ್ಟ್ ರೀ? ಸೊ ಐದನೇ ಪದ ಬೇಕಾಗಿತ್ತು ನಮ್ಗೆ. ಐದನೇ ಪದ, ಐದನೇ ಪದಕ್ಕೆ ನಾ ಏನ್ ಮಾಡ್ತೀನಿ? ನಾಲ್ಕನೇ ಪದ, ಅದಕ್ಕೆ ಏನ್ ಮಾಡ್ತೀನಿ? ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ ಅಂತ ಕೂಡಿಸ್ತೀನಿ. ಈಗ ನೋಡ್ರಿ, ಸೊ ನಮಗೆ ನಾಲ್ಕನೇ ಪದ ಗೊತ್ತೈತ್ರಿ, ಎಷ್ಟೈತ್ರಿ? 22. 22ಕ್ಕ ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ ಎಷ್ಟೈತ್ರಿ? ಇದು ಕಂಡಿಡಿದ್ರಿ 6. ಸೊ 6 ಅನ್ನ ಕೂಡಿಸ್ಬೇಕು. ಸೊ ಕೂಡಿಸ್ರೆ ಎಷ್ಟಾತ್ರಿ? 28. ಸೊ ನಮಗ ಮುಂದಿನ ಪದ ಎಷ್ಟು ಬತ್ರಿ? 28. ಇದು ಐದನೇ ಪದ, ಕರೆಕ್ಟ್ ರೀ? ಈಗ ನೋಡ್ರಿ, A5 ಮಾಡ್ರಿ, ಐದನೇ ಪದ. ಈಗ A6 ಅಂದ್ರೆ ಆರನೇ ಪದ. ಆರನೇ ಪದ ಏನ್ ಮಾಡ್ಬೇಕ್ರಿ? ಐದನೇ ಪದ, ಅದಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸ್ಬೇಕು, ಕರೆಕ್ಟ್ ರೀ? ಸೊ ಐದನೇ ಪದ ಏನೈತ್ರಿ? ಈ ಜಸ್ಟ್ ಕಂಡುಹಿಡಿದ್ರಿ ನೋಡಿ, A5 ಐದನೇ ಪದ 28. ಸೊ ಈ 28ನ್ನ ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ ಎಷ್ಟು? 6. ಈ ಆರಿಗೆ ಕೂಡಿಸ್ಬೇಕು. ಸೊ 28 6 34. ಅಂದ್ರೆ ನಮ್ಮ ಮುಂದಿನ ಪದ ಯಾವುದು? A6 34. Understand ಐತ್ರಿ? ಇಂಥ ಸರಳ ಕ್ವಶನ್ ಅನ್ನು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳ್ತಾರೆ, ಆಯ್ತ್ರಿ? ಸೊ ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನೋಡೋಣ. ನೋಡ್ರಿ, ಎರಡನೇ ಒಂದು ಸಮಸ್ಯೆಯನ್ನು ಏನು ಕೊಟ್ಟಾರು? 1, -1, -3, -5. ಸೊ ಇದೊಂದು ನಮ್ಗೆ ಎರಡನೇ ಸರಣಿಯನ್ನು ಕೊಟ್ಟಾರ. ಸೊ ಇಲ್ಲಿ ಸಹ ನಾವೇನ್ ಮಾಡಬೇಕು? ಸೊ ಮೊದಲು ಎ ಅಂದ್ರೆ ಎಷ್ಟೈತ್ರಿ? ಎ ಅಂದ್ರೆ 1, ಕರೆಕ್ಟ್ ರೀ? ಎ ಆದ್ಮೇಲೆ ನಾವೇನ್ ಕಂಡುಹಿಡ್ಬೇಕ್ರಿ? ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಅದನ್ನ ಇಂಗ್ಲಿಷ್ನಾಗ ಡಿ ಅಥವಾ ಡಿಫರೆನ್ಸ್ ಅಂತ ಕರಿತೀವಿ. ನಿಮ್ಗೆ ಹೇಳಿದಾಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕಾದ್ರೆ ನಮ್ಗೆ ನಾವೇನ್ ಮಾಡ್ಬೇಕ್ರಿ? ಸೊ ಎರಡನೇ ಪದ ಮೈನಸ್ ಒಂದನೇ ಪದ, ಕರೆಕ್ಟ್? ಸೊ ಎರಡನೇ ಪದ ಏನೈತೆ ನಮ್ಗೆ? -1. ಇಲ್ಲಿ ನೋಡ್ರಿ, A1 ಅಂದ್ರೆ +1 ಐತಿ, ಇಲ್ಲಿ ಮೈನಸ್ ಮೈನಸ್ ಇಡ್ಬೇಕು, ಕರೆಕ್ಟ್ ರೀ? ಸೊ ಮೈನಸ್ ಮೈನಸ್ 1. ಈಗ ನೋಡ್ರಿ, -1 ಅದಕ್ಕೆ -1 ಎಷ್ಟಾಗತ್ರಿ? -2, ಕರೆಕ್ಟ್ ರೀ? -2 ನಮ್ಮದು ಏನು ಸಿಕ್ತ್ರಿ? ಸಾಮಾನ್ಯ ವ್ಯತ್ಯಾಸ. ಇಲ್ಲ ಸರ್, ನಾ A2 minus A1 ಮಾಡಂಗಿಲ್ಲ ಸರ್, ನಾ A3 minus A2 ಮಾಡ್ತೀನಿ, ಮಾಡ್ರಿ. ಈಗ ನೋಡ್ರಿ, A3 minus A2 ಮಾಡ್ರಿ. ಸೊ A3 ಎಷ್ಟು ಬಂತ್ರಿ? A3 ಎಷ್ಟೈತ್ರಿ? -3, ಕರೆಕ್ಟ್ ರೀ? ಸೊ ಇಲ್ಲಿ ನೀವೇನು ಸ್ವಲ್ಪ ಮಿಸ್ಟೇಕ್ ಏನು ಮಾಡ್ತೀರಿ ಅಂದ್ರೆ, A2 ಅಂದ್ರೆ ನಮ್ಗೆ ಏನು ಸಿಕ್ಕೈತ್ರಿ? ಇಲ್ಲಿ ನೋಡ್ರಿ, A2 ಅಂದ್ರೆ ಏನೈತ್ರಿ ನಮ್ಗೆ? -1 ಐತ್ರಿ. ಏನೈತ್ರಿ? -1. ಸೊ ನೀವು ಇಲ್ಲಿ ಡೈರೆಕ್ಟ್ -1 ಇಟ್ಟಿರ್ತಾರೆ. ಸೊ ನಿಮ್ದು -3 -4 -4 ಆಗುತ್ತೆ, -3 -1 -4 ಆಗುತ್ತೆ. ಸೊ ಹಿಂಗೆ ಮಾಡಿದಾಗ ಏನಾಗ್ತೈತ್ರಿ? ಸೊ ನಿಮ್ಮ ಪ್ರಾಬ್ಲಮ್ ಅಥವಾ ನಿಮ್ಮ ಸಾಮಾನ್ಯ ಡಿ ಏನೈತಿ ರಾಂಗ್ ಬಂದ್ಬಿಡುತ್ತೆ. ಸೊ ಅವಾಗ ನೀವು ಅಂತೀರಿ, ಸರ್ ಇಲ್ಲಿಯೂ ಡಿ ಸೇಮ್ ಬರ್ಬೇಕಾಯ್ತ್ರಿ, ಇಲ್ಲಿಯೂ ಡಿ ಎರಡು ಒಂದೇ ಬರ್ಬೇಕಾಯ್ತ್ರಿ, ಆದ್ರೆ ಸರ್ ಇಲ್ಲಿ ಬಂದಿಲ್ರಿ. ಸೊ ಅಂದ್ರೆ ಅವ್ರು ಕೊಟ್ಟಂತ ಸರಣಿ ಏನೈತಿ ಸಮಾಂತರ ಶ್ರೇಣಿ ಆಗಿಲ್ಲ ಅಂತೇಳಿ ಬರೆದ್ಬಿಡ್ತೀರಿ. ಸೊ ಇಲ್ಲಿ ನೋಡ್ರಿ, ಸ್ವಲ್ಪ ಇದನ್ನ ನೋಡ್ರಿ, ಇಲ್ಲಿ ಏನ್ ಮಾಡ್ಯಾರ ನೋಡ್ರಿ. ಸೊ ಇಲ್ಲಿ ನಾವೇನ್ ಮಾಡ್ಬೇಕ್ರಿ? ಸೊ A3 ಅಂದ್ರೆ -3 ಐತ್ರಿ, ಕರೆಕ್ಟಾ? ಸೊ -3 ಇಡ್ರಿ, ಆಮೇಲೆ -1 ಐತ್ರಿ, ಫಸ್ಟ್ ಮೈನಸ್ ಇಡ್ಬೇಕ್ರಿ. ಆಮೇಲೆ A2 ಏನೈತ್ರಿ? ಸೊ A2 ಅಂದ್ರೆ -1. ಸೊ -1 ಇಲ್ಲಿ ಸ್ವಲ್ಪ ನೀವು ಸಮಾಧಾನನೇ ಬಿಡಿಸ್ಬೇಕು. ಇಲ್ಲಿ ನೋಡ್ರಿ, ಈಗ -3 -3, ಆಮೇಲೆ ಇಲ್ಲಿ ನೋಡ್ರಿ, ಸೊ ಮೈನಸ್ ಬ್ರಾಕೆಟ್ದಾಗ ಒಂದು ಮೈನಸ್ ಐತ್ರಿ, minus into minus. So minus into minus ಯಾವಾಗಲೂ ಏನಾಕತ್ರಿ? ಏನಾಕತ್ರಿ? ಪ್ಲಸ್. ಅವಾಗ +1. ಈಗ ನೋಡ್ರಿ, ಸೊ -1 ಒಳಗೆ -3 ಒಳಗೆ -1 ಅನ್ನ ಕಳಿತೀವಿ. ಸೊ ಎಷ್ಟು ಬತ್ರಿ? -2. ಈಗ ನೋಡ್ರಿ, ನಮ್ಮ ಡಿ ಎಷ್ಟು ಬತ್ರಿ? ಮತ್ತು -2. ಅಂದರೆ A2 minus A1 ಮಾಡಿದಾಗ, ಆಮೇಲೆ A3 minus A2 ಮಾಡಿದಾಗಲೂ ನಮ್ದು ಡಿ ಎಷ್ಟು ಬಂತ್ರಿ? -2ನ ಬಂತು. ಸೊ ಅಂದ್ರೆ ಈ ಸರಣಿ ಉದ್ದಕ್ಕೂ ನಮ್ಮ ಡಿ ಎಷ್ಟು ಬರ್ತೈತೆ ಅಂತಂದ್ರೆ ಡಿ -2 ಬರ್ತೈತೆ, ಕರೆಕ್ಟ್? ಎಷ್ಟು ಬರ್ತೈತೆ? -2 ಬರ್ತೈತೆ. ಅಂದ್ರೆ ಕೊಟ್ಟಂತಹ ಏನು ಸರಣಿ ಐತಿ ಅದು ಸಮಾಂತರ ಶ್ರೇಣಿ ಆಗಿದೆ, ಕರೆಕ್ಟ್ ರೀ? ನೆಕ್ಸ್ಟ್, ಆಗಿದ್ದರೆ ಮುಂದೇನು ಹೇಳಿದ್ರಿ? ಆಗಿದ್ದರೆ ಅವುಗಳ ಮುಂದಿನ ಎರಡು ಪದಗಳನ್ನು, ಮುಂದಿನ ಎರಡು ನೆಕ್ಸ್ಟ್ ಟೂ ಟರ್ಮ್ಸ್ ಅನ್ನು ನಾವು ಫೈಂಡ್ ಔಟ್ ಮಾಡ್ಬೇಕು. ಈಗ ನೋಡ್ರಿ, ಸೊ A5 ಆಮೇಲೆ A6 ಅನ್ನು ಫೈಂಡ್ ಔಟ್ ಮಾಡ್ಬೇಕು, ಕರೆಕ್ಟ್ ರೀ? ಸೊ ನಿಮ್ಗೆ ಏನು ಹೇಳಿದೆ ಇಲ್ಲಿ ನೋಡ್ರಿ, ಸೊ A5 ಬೇಕಾದ್ರೆ ನಮ್ಗೆ ಮುಂದಿನ ಪದ ಬೇಕಾದ್ರೆ ಸೊ ಹಿಂದಿನ ಪದಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸ್ರಿ, ಕರೆಕ್ಟ್? ಸೊ ಮುಂದಿನ A4 ಎಷ್ಟೈತ್ರಿ? A4 -5, correct ರೀ?
ಕರೆಕ್ಟ್ ರೀ? ನೆಕ್ಸ್ಟ್, ಸೊ ಡಿ ಎಷ್ಟು ಬಂತ್ರಿ? -2 ಪ್ಲಸ್ ಡಿ ಎಷ್ಟು ಬಂದ್ರಿ? -2. ಇಲ್ಲಿ ನೋಡ್ರಿ, -5 -5, ಕರೆಕ್ಟ್ ರೀ? -5ಕ್ಕೆ -5. ಇಲ್ಲಿ ನೋಡ್ರಿ, ಪ್ಲಸ್ ಇಂಟು ಮೈನಸ್ ಏನು ಬರ್ತದ್ರಿ? ಯಾವಾಗಲೂ ಪ್ಲಸ್ ಇಂಟು ಮೈನಸ್ ಏನು ಬರ್ತದ್ರಿ? ಮೈನಸ್. ಅವು ನಿಮಗೆ ಬೇಸಿಕ್ ಗೊತ್ತಿರ್ಬೇಕು. ಇಲ್ಲಿ ನೋಡಿ, so plus into minus minus. ಈಗ ಎಷ್ಟು ಬಂತ್ರಿ? -2 -5, answer -7. ಅಂದ್ರೆ ನಮ್ಮ ಮುಂದಿನ ಪದ -7 ಬಂತ್ರಿ. ಕರೆಕ್ಟ್ ರೀ? ಎಷ್ಟು ಬಂತ್ರಿ? ಮುಂದಿನ ಪದ -7 ಬಂತ್ರಿ. ಇಲ್ಲಿ ನೋಡ್ರಿ, ಸೊ ಮುಂದಿನ ಪದ ಎಷ್ಟು ಬಂತ್ರಿ? -7. ಕರೆಕ್ಟ್ ರೀ? ಸೊ ಅಂದ್ರೆ ಮುಂದೆ ನಮ್ಗೆ ಆರನೇ ಪದ ಬೇಕು. A6 ಬೇಕಾದ್ರೆ ಸೊ A5 plus D ಅನ್ನ ಕೂಡಿಸ್ಬೇಕು. ಕರೆಕ್ಟ್ ರೀ? ಸೊ A5 ಅನ್ನ ಎಷ್ಟು ನೋಡ್ರಿ? -7. ಎಲ್ಲಿ ಬಂದ್ರಿ? ಸೊ ಜಸ್ಟ್ ಈಗ ನೀವು ಫೈಂಡ್ ಔಟ್ ಮಾಡಿ ಎಷ್ಟ? -7. ಸೊ ಪ್ಲಸ್ ಈಗ ಪ್ಲಸ್. ಸೊ ಡಿ ಡಿಫರೆನ್ಸ್, ಸಾಮಾನ್ಯ ವ್ಯತ್ಯಾಸ -2. ಕರೆಕ್ಟ್ ರೀ? -2 -2 ಅನ್ನೋದಕ್ಕೆ ಆ್ಯಡ್ ಮಾಡ್ಬೇಕು, ಕೂಡಿಸ್ಬೇಕು. ಈಗ ನೋಡ್ರಿ, -7ಗೆ -7, ಕರೆಕ್ಟ್ ರೀ? ಇಲ್ಲಿ ಪ್ಲಸ್ ಇಂಟು ಮೈನಸ್, ಇಲ್ಲಿ ನೋಡ್ರಿ, plus into minus minus, correct ರೀ? ಈಗ -7 -2 ಎಷ್ಟು ಬಂದ್ರಿ? -9. ಕರೆಕ್ಟ್ ರೀ? ಗೊತ್ತಾಯ್ತ್ರಿ ಈಗ? ಇಲ್ಲಿ ನೋಡ್ರಿ, ನಮ್ಗೆ A6 ಎಷ್ಟು ಬಂತು? -9. ಕೊನೆಯ ಅಥವಾ ಮುಂದಿನ ಎರಡು ಪದಗಳನ್ನು ನಾವು ಕಂಡುಹಿಡಿದ್ವಿ. ಗೊತ್ತಾಯ್ತ್ರಿ? ಸೊ ಈ ರೀತಿಯಾಗಿ ನಾವೇನು ಮಾಡ್ಬೋದು ಅಂದ್ರೆ ಲೆಕ್ಕವನ್ನು ಅಥವಾ ಸಮಸ್ಯೆಯನ್ನು ಬಿಡಿಸುವಂತ ಹೋಗ್ಬೋದು. ಸೊ ಮುಂದಿನ ಒಂದು ಉದಾಹರಣೆ ಬಿಡಿಸ್ತೇನೆ ರೀ. ಸೊ ಒಂದು ಪ್ರಾಬ್ಲಮನ್ನು ನಿಮಗೆ ಆ ಮೂಲೆ ಒಳಗೆ, ಕಾರ್ನರ್ ಒಳಗೆ ಹೋಮ್ವರ್ಕ್ ಕೊಟ್ಟಿರ್ತೇನೆ ರೀ. ಸೊ ಯಾರು ವಿಡಿಯೋ ವಾಚ್ ಮಾಡತ್ತಾರೆ, ಸೊ ಅವರನ್ನು ಓನ್ ಆಗಿ ನಿಮ್ಮ ಯಾರ್ದು ಹೆಲ್ಪ್ ತಗೊಳ್ಳೋಲ್ಲ, ನೀವು ಬಿಡಿಸಿ ನೋಡಿ ವಿದ್ಯಾರ್ಥಿಗಳು. ಮುಂದಿನ ಒಂದು ಉದಾಹರಣೆ ನೋಡ್ರಿ. ಮೂರನೇ ಒಂದು ಉದಾಹರಣೆ ಏನು ಕೊಟ್ಟಾರೆ? ಸೊ 1, 1, 1, 2, 2, 2, 3, 3, 3, so dot dot. ಈ ರೀತಿಯಾಗಿ ಒಂದು ಸರಣಿ ಕೊಡ್ತಾರೆ. ಈ ಸರಣಿ ಒಳಗೆ ಏನು ಮಾಡ್ಬೇಕಂದ್ರೆ, ಸರಣಿ ಸಮಾಂತರ ಶ್ರೇಣಿ ಆಗಿದೆ ಇಲ್ಲ ಮೊದಲು ಕಂಡುಹಿಡಿಬೇಕು. ಒಂದು ವೇಳೆ ಕೊಟ್ಟಂತಹ ಸರಣಿ ಸಮಾಂತರ ಶ್ರೇಣಿ ಆಗಿದ್ರೆ ಏನ್ ಮಾಡೋಣ? ಮುಂದಿನ ಎರಡು ಪದಗಳನ್ನು ಕಂಡುಹಿಡಿ. ಕರೆಕ್ಟ್? ಸೊ ಫಸ್ಟ್ ಏನ್ ಮಾಡ್ರಿ? ಎ ಅಂದ್ರೆ ಎಷ್ಟೈತಿ? 1. ಕರೆಕ್ಟ್? ಸೊ ಕೊಟ್ಟಂತ ಸರಣಿ ಒಳಗ, ಈ ಕೊಟ್ಟಂತಹ ಸಮಸ್ಯೆ ಒಳಗ, ಸೊ ಮೊದಲು ಏನ್ ಬರ್ಕೋರಿ? ಎ ಅನ್ನ ಬರ್ಕೋರಿ. ಆಮೇಲೆ ನಾವೇನ್ ಬರ್ಕೋಬೇಕು? ಡಿ, ಸಾಮಾನ್ಯ ವ್ಯತ್ಯಾಸ ಡಿ ಅನ್ನ ಬರ್ಕೊಳ್ಬೇಕು. ಸೊ ಡಿ ಅನ್ನ ಹೆಂಗ್ ಕಂಡುಹಿಡಿಬಹುದು ನಾವು? ಎರಡನೇ ಪದ ಮೈನಸ್ ಒಂದನೇ ಪದ. ಸೊ ನಮ್ಮ ಎರಡನೇ ಪದ ಏನಾಗೈತಿ? 1 ಮೈನಸ್ 1. ಕರೆಕ್ಟ್? ಎಷ್ಟು ಬಂತು? 0. ನಾನು ನಿಮ್ಗೆ ಆಗಲೇ ಹೇಳಿದಾಗ, ಸೊ ಒಂದು ಸಲ ಡಿ ಕಂಡುಹಿಡಿಬೇಕು, ಇನ್ನೊಂದು ಸಲ ಡಿ ಕಂಡುಹಿಡಿ.
ಈಗ ನೋಡ್ರಿ, ಸೊ ಈ ಸಲ ನಾ ಏನ್ ಮಾಡೋದು? A2 minus A1 ಬರೀಲಿ, A4 minus A3 ಅಂತ ಬರೀ. ಸೊ ನೀವು ಸರಣಿ ಒಳಗೆ ಯಾವ್ದು ಬೇಕಾ ತಗೋಬೋದು. ಆದ್ರೆ ಇಲ್ಲಿ ಡಿ ಮಾಡುವಾಗ ಮುಂದಿನ ಪದ ಮೈನಸ್ ಹಿಂದಿನ ಪದ ಮಾಡಿದಾಗ ನಮ್ಗೆ ಸಾಮಾನ್ಯ ವ್ಯತ್ಯಾಸ ಬರುತ್ತೆ, ಕರೆಕ್ಟಾ? ಸೊ ಇಲ್ಲಿ ನೋಡಿ, 1, 2, 3, 4. ಸೊ A4 ಅಂದ್ರೆ ಎಷ್ಟಂದ್ರಿ? 2 ಮೈನಸ್ A3 ಅಂದ್ರೆ 1. 2 ಮೈನಸ್ 1 ಅಂದ್ರೆ 1. ಸೊ ಇಲ್ಲಿ ನೋಡ್ರಿ ಸ್ವಲ್ಪ, ಸೊ A2 minus A1 ಮಾಡಿದಾಗ 0 ಬಂತು, ಕರೆಕ್ಟಾ? ನಮ್ಮ ಸಾಮಾನ್ಯ ವ್ಯತ್ಯಾಸ. ಅದೇ A4 minus A3 ಮಾಡಿದಾಗ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು? 1. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಇಡೀ ಈ ಸರಣಿ ಉದ್ದಕ್ಕೂ ಸಾಮಾನ್ಯ ವ್ಯತ್ಯಾಸ ಎಷ್ಟಿರಬೇಕಾಗಿತ್ತು? ಸಾಮಾನ್ಯ ವ್ಯತ್ಯಾಸ ಎಷ್ಟಾಗಿರಬೇಕಿತ್ತು? 0 ಆಗಿರ್ಬೇಕಾಗಿತ್ತು. ಆದ್ರೆ ಈ ಸರಣಿ ಒಳಗೆ ಏನಾಗೈತಿ? ನಮ್ಮ ಸಾಮಾನ್ಯ ವ್ಯತ್ಯಾಸ ಒಮ್ಮೆ 0 ಬಂದೈತಿ, ಒಮ್ಮೆ 1 ಬಂದೈತಿ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಈ ಸರಣಿ ಉದ್ದಕ್ಕೂ ಕಾನ್ಸ್ಟಂಟ್ ಇಲ್ಲ ಅಥವಾ ಸ್ಥಿರವಾಗಿಲ್ಲ. ಏನಂತ ಬರಿಬೋದು? ಸ್ಥಿರವಾಗಿಲ್ಲ. ಸೊ ಅದೇ ಇಂಗ್ಲೀಷ್ನಾಗ ಏನಂತಾರೆ? ಕಾನ್ಸ್ಟಂಟ್ ಆಗಿ ಇಲ್ಲ, ಕರೆಕ್ಟಾ? ಸೊ ಆದ್ರಿಂದ ಕೊಟ್ಟಂತಹ ಸರಣಿ ಏನೈತಿ, ಕೊಟ್ಟಂತಹ ಸರಣಿ ಸಮಾಂತರ ಶ್ರೇಣಿ ಆಗಿಲ್ಲ. ಕೊಟ್ಟಂತಹ ಸರಣಿ ಏನೈತಿ? ಸಮಾಂತರ ಶ್ರೇಣಿ ಆಗಿಲ್ಲ, ಕರೆಕ್ಟಾ? ಇದು ಮೂರನೇದು. ಆಮೇಲೆ ಯಾರ 10ನೇ ತರಗತಿ ಅವ್ರು ನೋಡತ್ತಾರೆ. ಸೊ ಇಲ್ಲಿ ಒಂದು ನಿಮ್ಗೆ ಒಂದು ಹೋಮ್ವರ್ಕ್ ಅಂತೇಳಿ ಒಂದು ಪ್ರಾಬ್ಲಮನ್ನು ಕೊಟ್ಟೆ. ಸೊ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡಿರಿ. ಸೊ ಏನಿಲ್ಲ, ಅಲ್ಲಿಯೂ ನೀವೇನು ಮಾಡಬೇಕು? ಮೊದಲು ಕೊಟ್ಟಂಥ ಸರಣಿ ಸಮಾಂತರ ಶ್ರೇಣಿ ಆಗೈತೆ ಇಲ್ಲೋ ಅಂತೇಳಿ ಫಸ್ಟ್ ಕಂಡುಹಿಡಿಬೇಕು. ಒಂದು ವೇಳೆ ಕೊಟ್ಟಂಥ ಸರಣಿ ಸಮಾಂತರ ಶ್ರೇಣಿ ಆಗಿದ್ದರೆ ಅವಾಗ ಏನು ಮಾಡಬೇಕು? ಮುಂದಿನ ಎರಡು ಪದಗಳನ್ನು ಕಂಡುಹಿಡಿಬೇಕು. ಮಾಡ್ತೀರಿ? ಈಗ ಮುಂದಿನ ಒಂದು ಯಾವ ಟೈಪ್ ಕ್ವಶನ್ಸ್ ಅನ್ನ ಈ ಸಮಾಂತರ ಶ್ರೇಣಿಯ ಮೇಲೆ ಕೇಳಬಹುದು, ಸೊ ಅದನ್ನು ನೋಡೋಣ. ನೋಡಿ ವಿದ್ಯಾರ್ಥಿಗಳು, ಆವಾಗಲೇ ಏನ್ ಮಾಡಿದ್ವಿ ನಾವು? ಯಾವ ರೀತಿ ಕ್ವಶನ್ಸ್ ಕೇಳಿರ್ತಾರೆ ಆ ಒಂದು ಟೈಪ್ ಅನ್ನ ನೋಡಿದ್ವಿ. ಈಗ ಇನ್ನೊಂದು ಟೈಪ್ ಯಾವ್ದು ಕೇಳ್ಬೋದು ಅಂದ್ರೆ ಕ್ವಶನ್ಸ್ ನೋಡ್ರಿ, ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನ ಬರೆಯಿರಿ ಅಥವಾ ಕಂಡುಹಿಡಿಯಿರಿ. ಬರೆಯಿರಿ ಅಂದ್ರೆ ಒಂದು, ಅಥವಾ ಕಂಡುಹಿಡಿಯಿರಿ, ಅಥವಾ ಕಂಡುಹಿಡಿಯಿರಿ ಅಂದ್ರೆ ಸೊ ಒಂದು, ಕರೆಕ್ಟಾ? ಸೊ ಇಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ ಅವ್ರು ಇಲ್ಲಿ ನೋಡ್ರಿ, ಸೊ ಮೊದಲು ಎ ಅನ್ನ ಕೊಟ್ಟಿರ್ತಾರೆ. ಎ ಅಂದ್ರೆ ಏನ್ರಿ? ನಿಮ್ಗೆ ಗೊತ್ತಿರ್ಬೋದು. ಎ ಅಂದ್ರೆ ಏನ್ರಿ? ಎ ಅಂದ್ರೆ ಮೊದಲ ಪದ, ಎ ಅಂದ್ರೆ ಮೊದಲ ಪದ, ಕರೆಕ್ಟಾ? ಆಮೇಲೆ ಏನ್ ಮಾಡಿರ್ತಾರೆ? ಡಿ ಅನ್ನ ಕೊಟ್ಟಿರ್ತಾರೆ. ಸೊ ಡಿ ಅಂದ್ರೆ ಏನ್ರಿ? ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟು ಕೊಟ್ಟಿರ್ತಾರೆ? 10. ಈ ಪ್ರಾಬ್ಲಮ್ದಾಗ 10 ಕೊಟ್ಟಾರೆ. ಆಮೇಲೆ ಮೊದಲ ಪದ ಎಷ್ಟು ಕೊಟ್ಟಾರೆ? 10 ಕೊಟ್ಟಾರೆ. ಕರೆಕ್ಟಾ? ಎಷ್ಟಂತ ನಿಮ್ಗೆ ಮಿನಿಮಮ್ ಗೊತ್ತಿರುತ್ತೆ. ಸೊ ಆದಮೇಲೆ ನಾವು ಏನು ಕೇಳಿ ಕ್ವಶನ್, ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನು ಕಂಡುಹಿಡಿಯಿರಿ ಅಥವಾ ಬರೆಯಿರಿ. ಸೊ ಸಮಾಂತರ ಶ್ರೇಣಿಯನ್ನು ಬರೆಯೋಕ್ಕಿಂತ ಮೊದಲ ನಮಗ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ನಿಮ್ಗೆ ಗೊತ್ತಿರ್ಬೋದು. ನೀನು ಈ ಕ್ಲಾಸ್ನಾಗ ಹೇಳಿದೆ ಏನಂತ ಹೇಳಿ, A A plus D, A plus 2D ಅಂದ್ರೆ ಏನು ನೋಡ್ರಿ. ಸೊ ಎ ಅಂದ್ರೆ ಏನಂತ ಏನ್ರಿ? ಮೊದಲ ಪದ, ಮೊದಲ ಪದ. ಸೊ ಎರಡನೇ ಪದ ಬೇಕಾಗಿದ್ರೆ ನಾ ಏನ್ ಮಾಡ್ತೀವಿ? ಇಲ್ಲಿ ನೋಡ್ರಿ ಏನ್ ಮಾಡ್ಯಾರಿ, ಎರಡನೇ ಪದ ಡಿ ಅಂದ್ರೆ ರೀ 2 - 1, ಎರಡನೇ ಪದ ಅಥವಾ 1 ಮಾಡಿ ಇಂಟು ಡಿ ಮಾಡಿದ್ರಿ. ಕರೆಕ್ಟಾ? ಸೊ ಇದು ಎರಡನೇ ಪದ. ನಮಗೆ ಮೂರನೇ ಪದ ಬೇಕಾಗಿದ್ರೆ ರೀ ಇಲ್ಲಿ ನೋಡ್ರಿ, ಎ ಪ್ಲಸ್ 2D ಅಂದ್ರೆ 3 - 1, 3 - 1 ಅಂದ್ರೆ 2 ರೀ ಇಂಟು ಡಿ. ಸೊ ನಾಲ್ಕನೇ ಪದ ಬೇಕಾಗಿದ್ರೆ A plus 3D. So 1. ನಮ್ಗೆ ಎಂತ ಪದ ಬೇಕಾದ್ರೆ ಏನ್ ಮಾಡ್ತೀವಿ ಹೇಳ್ರಿ? A plus n minus 1 into P. ಯಾಕೆ ಹೇಳ್ರಿ? ಇಲ್ಲಿ ನೋಡ್ರಿ, ಸೊ ನಮಗ ಮೂರನೇ ಪದ ಬೇಕಾಗಿದ್ರೆ ಇಲ್ಲಿ ನೋಡ್ರಿ ಏನ್ ಮಾಡಿದ್ರಿ, 3 - 1 ಅವಾಗ 2d ಅಂತ ಬಂತು. ಕರೆಕ್ಟ್ ರೀ? ಸೊ ನಾಲ್ಕನೇ ಪದ ಬೇಕಾದ್ರೆ 4 - 1 ಅವಾಗ 3 ಇಂಟು ಡಿ ಅಂತ ಬಂತು. ಕರೆಕ್ಟ್ ರೀ? ಈಗ ನಮಗ ಎಂತ ಪದ ಬೇಕಾದ್ರೆ ಏನ್ ಮಾಡ್ಬೋದ್ರಿ? n minus 1 into d ಅಂತ ಮಾಡ್ಬೋದು. ಕರೆಕ್ಟಾ? ಸೊ ಅದು ಎಂತ ಪದ ಹೆಂಗ ಕಂಡು ಹಿಡಿಬೋದು ಅಂತ ನಾವು ಮುಂದಿನ ಕ್ಲಾಸ್ ನೋಡೋಣ. ಆದ್ರೆ ಇಲ್ಲಿ ಏನ್ ಹೇಳ್ರಿ, ಈ ಕ್ವಶನ್ದಾಗ ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿ. ಕರೆಕ್ಟ್? ಮೊದಲ 4 ಪದ 1 2 3 4, 4 ಪದ ಕಂಡುಹಿಡಿಬೇಕು. ಕರೆಕ್ಟಾ? ಸೊ ಇದನ್ನ ಕಂಡುಹಿಡಿಬೇಕಂತ ಅವ್ರು ಏನ್ ಮಾಡ್ಯಾರ, ಮೊದಲನೇ ಪದ ಎ ಈಕ್ವಲ್ ಟು 10 ಕೊಟ್ಟಾರೆ. ಆಮೇಲೆ ಸಾಮಾನ್ಯ ವ್ಯತ್ಯಾಸ ಅದು 10 ಕೊಟ್ಟಾರೆ. ಇಲ್ಲಿ ನೋಡ್ರಿ, ಎ ಅಂದ್ರೆ ಎಷ್ಟು ಬರಿಬೋದು ರೀ? 10 ಕಾಮ ಎ ಅಂದ್ರೆ 10 ರೀ, ಪ್ಲಸ್ ಡಿ ಅಂದ್ರೆ ಕೊಟ್ಟಾರಿ ಸಾಮಾನ್ಯ ವ್ಯತ್ಯಾಸ 10 ಕಾಮ. ಕರೆಕ್ಟ್ ರೀ? ನೆಕ್ಸ್ಟ್ ಎ ಅಂದ್ರೆ ಎಷ್ಟಿದೆ? 10 ಪ್ಲಸ್ ಇಲ್ಲಿ ನೋಡ್ರಿ 2 2 ಡಿ ಅಂದ್ರೆ ಎಷ್ಟು ಕೊಟ್ಟಾರೆ? 10 ಕಾಮ 10 ಪ್ಲಸ್ 3 ಇಂಟು 10. ಕರೆಕ್ಟ್? ಇಲ್ಲ ನೋಡ್ರಿ, ಈಗ 10 ಕಾಮ 10 ಪ್ಲಸ್ 10 20. ಇಲ್ಲಿ ನೋಡ್ರಿ 10 ಪ್ಲಸ್ ಇಲ್ಲಿ 2 ಇಂಟು 2 ಗುಂಡ್ಲೆ 10 ಐತ್ರಿ, 2 ಹತ್ತಲೆ 20, 20 10 ಇದು 30. ಕರೆಕ್ಟಾ? ಇಲ್ಲಿ ನೋಡ್ರಿ 3 ಗುಂಡ್ಲೆ 10 30 ಆದ್ರೆ ಅದಕ್ಕೆ 10 ಕೊಡ್ಸ್ಯಾರ, ಎಷ್ಟಾದ್ರೆ 40. ಅಂದ್ರೆ ನಮಗ ಕೊಟ್ಟಂತಹ ಎ ಮತ್ತು ಸಾಮಾನ್ಯ ವ್ಯತ್ಯಾಸ, ಎ ಮೊದಲ ಪದ, ಸಾಮಾನ್ಯ ವ್ಯತ್ಯಾಸ ಡಿ, ಈ ಎರಡು ಪದಗಳನ್ನ ಉಪಯೋಗಿಸಿ ನಾವೇನ್ ಮಾಡಿದ್ವಿ, ಒಂದು ಸಮಾಂತರ ಶ್ರೇಣಿಯನ್ನ ರಚನೆ ಮಾಡಿದ್ವಿ. ಕರೆಕ್ಟಾ? ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ ಮತ್ತು ನಾಲ್ಕನೇ ಪದ.
ಅಂಡರ್ಸ್ಟ್ಯಾಂಡ್ ಆಯ್ತ್ರಿ? ಕರೆಕ್ಟ್ ರೀ? ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ ಸಾಲ್ವ್ ಮಾಡಿ. ಸೊ ಯಾರು ಬರ್ಕೊಂಡಿಲ್ಲ ಬರ್ಕೋರಿ ಅಥವಾ ಸ್ಕ್ರೀನ್ ಶಾಟ್ ಅನ್ನು ತಗೋರಿ. ನೋಡ್ರಿ ವಿದ್ಯಾರ್ಥಿಗಳು, ಎರಡನೇ ಒಂದು ಪ್ರಾಬ್ಲಮ್ ಅನ್ನ ಏನ್ ಕೊಟ್ಟಾರು? So a equal to -1, d equal to 1/2. A equal to -1, d equal to 1/2 ಅಂತ ಕೊಟ್ಟಾರ. ಸೊ ಇದಕ್ಕೆ ನಾವೇನ್ ಕಂಡುಹಿಡಿಯಬೇಕು? ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನ ಕಂಡುಹಿಡಿಯಬೇಕು. ಕರೆಕ್ಟ್? ಸೊ ನಮಗೆ ಸಾಮಾನ್ಯ ರೂಪ ಗೊತ್ತೈತ್ರಿ ಏನೈತ್ರಿ? ಸೊ ಎ ಮೊದಲನೇ ಪದ, ಎ ಪ್ಲಸ್ ಡಿ ಎರಡನೇ ಪದ, ಎ ಪ್ಲಸ್ 2d ಇದು ಮೂರನೇ ಪದ, ಕರೆಕ್ಟ್? ಎ ಪ್ಲಸ್ 3d ಇದು ನಾಲ್ಕನೇ ಪದ, ಕರೆಕ್ಟಾ? ಇಲ್ಲಿ ನೋಡ್ರಿ, ನಾಲ್ಕನೇ ಪದ, ನಾಲ್ಕು ಪದಗಳನ್ನ ಕಂಡುಹಿಡಿಯಬೇಕು. ಈಗ ನೋಡ್ರಿ, ಸೊ ಎ ಅಂದ್ರೆ ಎಷ್ಟೈತ್ರಿ? -1, correct? So a plus d, a ಅಂದ್ರೆ -1 ಪ್ಲಸ್ ಡಿ ಅಂದ್ರೆ ಎಷ್ಟು ಕೊಟ್ಟಾರಿ? 1/2, 1/2, ಕರೆಕ್ಟ್? ಸೊ ನೆಕ್ಸ್ಟ್ ನೋಡ್ರಿ, ಮೂರನೇ ಪದ ಬೇಕಂದ್ರೆ -1 ಪ್ಲಸ್ ಇಲ್ಲಿ ಎರಡು ಐತ್ರಿ, ಸೊ ಎರಡಕ್ಕೆ ಎರಡು ಇಡ್ರಿ. ಸೊ ಡಿ ಅನ್ನೋದನ್ನ ಬ್ರಾಕೆಟ್ ಒಳಗೆ ಇಡ್ರಿ, correct? Next a plus 3d, ನಮ್ಗೆ ಮೂರನೇ ಪದ ಬೇಕಂದ್ರೆ ಎ ಅಂದ್ರೆ -1 ಪ್ಲಸ್ 3 ಡಿ ಅಂದ್ರೆ 1/2, ಕರೆಕ್ಟ್ ರೀ? ಸೊ ಇಲ್ಲಿ ನೋಡ್ರಿ, ಸೊ -1ಗೆ -1. ಸೊ ಇಲ್ಲಿ ಸ್ವಲ್ಪ ನೀವು ಭಿನ್ನರಾಶಿಗಳ ಸಂಕಲನ ನೋಡ್ರಿ. ಸೊ ಇಲ್ಲಿ ಅಂಶ -1 ಐತಿ, ಇಲ್ಲಿ ಕೆಳಗೆ ಏನೂ ಇರಲಿಲ್ಲ ಅಂದ್ರೆ ಛೇದೊಳಗೆ ಒಂದ್ ಇರ್ತೈತಿ. ಸೊ ಈಗ ಇಲ್ಲಿ ನೋಡ್ರಿ, -1/1 ಪ್ಲಸ್ 1/2. ಸೊ ಭಿನ್ನರಾಶಿಗಳ ಸಂಕಲನ ನೀವೆಲ್ಲರೂ 5ನೇ ಕ್ಲಾಸಿಗೆ ಕಲ್ತೀರಿ. ಇಲ್ಲಿ ನೋಡ್ರಿ, ಸೊ ನೀವು ಲಸ ತೆಗೆದು ಇದನ್ನ ಕೂಡಿಸ್ಬೋದು, ಕರೆಕ್ಟ್? ಸೊ ನಿಮ್ಮ ಎಕ್ಸಾಮ್ ಟೈಮ್ದಾಗ ಸೊ ಲಸ ತೆಗೆದು ಮಾಡೋಕ್ಕಿಂತ ಸೊ ಒಂದು ಡೈರೆಕ್ಟ್ ನೋಡ್ರಿ ಹೆಂಗೆ ಮಾಡ್ಬೋದು. ಮೊದಲು 1 ಇಂಟು 2 ಇದಕ್ಕೆ ಗುಣಾಕಾರ ಮಾಡಿ, 1 2 2, ಕರೆಕ್ಟಾ? ಆಮೇಲೆ ಸೊ ಇಲ್ಲಿಯ ಅಂಶಕ್ಕೆ ಇಲ್ಲಿಯ ಛೇದಕ್ಕೆ ಗುಣಾಕಾರ ಮಾಡಿ, -1 ಇಂಟು 2, -1 ಗುಣ್ಲೆ 2 ಅಂದ್ರೆ -2, ಕರೆಕ್ಟ್? ನೆಕ್ಸ್ಟ್ ನಡವಳಿಕೆ ಏನೈತ್ರಿ? ಪ್ಲಸ್. ಆಮೇಲೆ ಈ ಛೇದದಿಂದ ಈ ಅಂಶಕ್ಕೆ ಗುಣಾಕಾರ ಮಾಡ್ರಿ, 1 ಗುಣ್ಲೆ 1 ಅಂದ್ರೆ 1. ಈಗ ನೋಡ್ರಿ, ಸೊ ಛೇದ 2, -2, -2 ಒಳಗೆ ಪ್ಲಸ್ 1 ಮಾಡ್ರೆ -1. ಸೊ ಅಂದ್ರೆ ನಮ್ಗೆ ಎಷ್ಟು ಬಂದ್ರಿ? -1/2, ಕರೆಕ್ಟ್? ಇದು ಎರಡನೇ ಪದ. ಇಲ್ಲಿ ನೋಡ್ರಿ, ಈಗ ಮೂರನೇ ಪದ ಬೇಕು ನಮಗೆ. ಇಲ್ಲಿ ನೋಡ್ರಿ, ಸೊ ಬ್ರಾಕೆಟ್ ಹಾಕಿರಿ ಅಂದ್ರೆ, ಸೊ ಈ ಎರಡಕ್ಕೂ ಆಮೇಲೆ ಈ 1 ಬೈ ಎರಡಕ್ಕೂ ಯಾವ ಸಂಬಂಧ ಐತಿ? ಗುಣಾಕಾರ ಸಂಬಂಧ. ಅವಾಗ ಏನ್ ಮಾಡ್ಬೋದು? ಇದನ್ನ ಇದನ್ನ ನಾವು ಕ್ಯಾನ್ಸಲ್ ಮಾಡ್ಬೋದು, ಕರೆಕ್ಟಾ? ಸೊ ಈಗ ಏನ್ ಉಳಿತ್ರಿ? ಇಲ್ಲಿ -1, ಇಲ್ಲಿ -1, ಪ್ಲಸ್ ಇಲ್ಲಿ 1 ಉಳಿದ್ರಿ. ಸೊ -1ರೊಳಗ ಪ್ಲಸ್ 1 ಕಳೆದ್ರೆ 0. ಅಂದ್ರೆ ನಮ್ಮ ಮೂರನೇ ಪದ ಏನ್ ಬಂತು? 0. ಕರೆಕ್ಟ್ ರೀ? ಇಲ್ಲಿ ನೋಡ್ರಿ, ನೆಕ್ಸ್ಟ್ ನಾಲ್ಕನೇ ಪದ ಬೇಕು. ಈಗ ನಾಲ್ಕನೇ ಪದಕ್ಕೆ -1 ಪ್ಲಸ್, ಇಲ್ಲಿ ನೋಡ್ರಿ, ಈ ಮೂರಕ್ಕೂ ಆಮೇಲೆ ಈ 1 ಬೈ ಎರಡಕ್ಕೂ ಯಾವ ಸಂಬಂಧ ಐತಿ? ಗುಣಾಕಾರ ಸಂಬಂಧ. ಅವಾಗ ಮೂರು ಒಂದ್ಲೆ ಮೂರು, ಇಲ್ಲಿ ಏನಿರಲಿಲ್ಲ ಅಂದ್ರೆ ಒಂದು, ಒಂದು ಇಂಟು ಎರಡು ಅಂದ್ರೆ 3 ಬೈ 2. ಇಲ್ಲಿಯೂ ಸಹ ನಾವೇನ್ ಮಾಡ್ಬೇಕು? ಭಿನ್ನ ರಾಶಿಗಳ ಸಂಕಲನ. ಇಲ್ಲಿ ನೋಡ್ರಿ, ಸೊ 1 ಇಂಟು 2 ಛೇದ 2, ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡಿ. ಆಮೇಲೆ ಈ ಅಂಶಕ್ಕೂ ಈ ಛೇದಕ್ಕೂ ಗುಣಾಕಾರ, -1 ಗುಣೆ 2 -2. ಆಮೇಲೆ ನಡಬರ್ಕೆ ಏನ್ರಿ? ಪ್ಲಸ್ ಈ ಒಂದಕ್ಕೂ ಈ ಛೇದಕ್ಕೂ ಈ ಅಂಶಕ್ಕೂ, ಅವಾಗ ಒಂದು ಮೂರನೇ ಮೂರು. ಈಗ ನೋಡ್ರಿ, -2 ಒಳಗ ಪ್ಲಸ್ 3 ಮಾಡ್ರೆ 1 ಬೈ 2. ಸೊ ನಮ್ದು ನಾಲ್ಕನೇ ಪದ ಎಷ್ಟು ಬಂತು? 1 ಬೈ 2. ಕರೆಕ್ಟ್. ಸೊ ಕೊಟ್ಟಂತಹ ಮೊದಲ ಪದ ಎ -1 ಮತ್ತು ಡಿ ಸಾಮಾನ್ಯ ವ್ಯತ್ಯಾಸ 1 ಬೈ 2, ಇವೆರಡುಗಳನ್ನ ಉಪಯೋಗಿಸಿ ನಾವೇನ್ ಮಾಡಿದ್ವಿ? ನಾವೊಂದು ಸಮಾಂತರ ಶ್ರೇಣಿಯನ್ನು ರಚನೆ ಮಾಡಿದ್ವಿ. ಕರೆಕ್ಟ್ ನೋಡಿ, ಇಲ್ಲಿವರೆಗೂ ಕೆಲವೊಂದು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಕ್ವಶನ್ಸನ್ನು ಸಾಲ್ವ್ ಮಾಡಿದ್ವಿ. ಸೊ ಈಗ ನಾ ಸಾಲ್ವ್ ಮಾಡಿದ ಕ್ವಶನ್ಸ್ ರೀ. ಸೊ ಕರ್ನಾಟಕ ಸರ್ಕಾರ ಏನು ನಿಮಗೆ ಸ್ಕೂಲ್ ಒಳಗೆ ಕೊಡ್ತೈತೆ ಬುಕ್ಕ, ಆ ಬುಕ್ಕಿನ ಒಳಗಿನ ಪ್ರಾಬ್ಲಮ್ಸನ್ನು ನಾ ಸಾಲ್ವ್ ಮಾಡೀನಿ. ಸೊ ಇನ್ನೂವರೆಗೂ ಯಾರು ನಮ್ಮ ವಿಡಿಯೋನ ನೋಡಿಲ್ಲ, ನಮ್ಮ ವಿಡಿಯೋ ನೋಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.